Hello, hi, good morning friends. ಇವತ್ತು ಆರು ಮೇ ಎರಡ್ ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳನ್ನ ನಾವು ಡಿಸ್ಕಸ್ ಮಾಡೋಣ. Let start. ರಾಷ್ಟ್ರೀಯ ಉಕ್ಕು ನೀತಿಗೆ ಕ್ಯಾಬಿನೆಟ್ ಒಪ್ಪಿಗೆ. ನಮ್ಮ ದೇಶದಲ್ಲಿ ದೇಶೀಯವಾಗಿ ಉತ್ಪಾದನೆ ಮಾಡುವ ಉಕ್ಕು ಮತ್ತು ಕಬ್ಬಿಣದ ಖರೀದಿಗೆ ಆದ್ಯತೆ ನೀಡುವ ಒಂದು ನಿಟ್ಟಿನಲ್ಲಿ ಇಟ್ಕೊಂಡು ಎರಡ್ ಸಾವಿರದ ಹದಿನೇಳರ ರಾಷ್ಟ್ರೀಯ ಉಕ್ಕು ನೀತಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸಚಿವ ಸಂಪುಟ ಈ ಒಂದು ರಾಷ್ಟ್ರೀಯ ಉಕ್ಕು ನೀತಿಗೆ ಅನುಮೋದನೆಯನ್ನ ನೀಡಿದೆ. ಇದರಿಂದ ಈ ಒಂದು ರಾಷ್ಟ್ರೀಯ ಉಕ್ಕು ನೀತಿಯಿಂದ ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡುವ ಒಂದು ಉಕ್ಕು ಮತ್ತು ಕಬ್ಬಿಣಕ್ಕೆ ಪ್ರೋತ್ಸಾಹವನ್ನು ನೀಡಲಾಗುತ್ತೆ. ಅದರ ಮೂಲಕ ಮೇಕ್ ಇನ್ ಇಂಡಿಯಾಗೆ ಯಶಸ್ವಿಯಾಗಿ ಅದಕ್ಕೆ ಒಂದು ಸಹಕಾರ ಮಾಡಿದಾಗೆ ಆಗುತ್ತಂತ ಈ ಒಂದು ನೀತಿ ಹೇಳಲಾಗಿದೆ. ಅದೇ ರೀತಿ ಈ ನಮ್ಮ ದೇಶದಲ್ಲಿ ಏನು ಈ ಉಕ್ಕು ಮತ್ತು ಕಬ್ಬಿಣವನ್ನ ತಯಾರಿಸ್ತಾರೆ, ಆ ಉಕ್ಕು ಮತ್ತು ಕಬ್ಬಿಣವನ್ನ ಸರ್ಕಾರವನ್ನೇ ಖರೀದಿಸಬೇಕು ಮತ್ತೆ ಅದಕ್ಕೆ ಈ ಒಂದು ಉತ್ಪನ್ನಗಳಿಗೆ ಕನಿಷ್ಠ ಶೇಕಡ ಹದಿನೈದರಷ್ಟು ಹೆಚ್ಚಿನ ಮೌಲ್ಯಗಳನ್ನ ಮೌಲ್ಯವನ್ನ ಒದಗಿಸಬೇಕಂತ ಈ ಒಂದು ಸಚಿವ ಸಂಪುಟದಲ್ಲಿ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ನೋಡಿ, ಈಗ ನಾವು ಏನ್ ಮಾಡ್ತಿದ್ವಿ ಅಂದ್ರೆ ಈ ಉಕ್ಕನ್ನ ಉಕ್ಕು ಮತ್ತು ಕಬ್ಬಿಣನ ಬೇರೆ ದೇಶಗಳಿಂದ ಆಮದು ಮಾಡ್ಕೊಂಡಿದ್ದ ಮಾಡ್ಕೊಂಡಿದಾಗ ಅದಕ್ಕೆ ನಾವು ಅಧಿಕ ವೆಚ್ಚವನ್ನ ತೆರಬ ತೆರಬೇಕಾಗುತ್ತದೆ. ಸೊ ಹಾಗಾಗಿ ನಮ್ಮ ದೇಶದಲ್ಲೇ ಈ ಕಬ್ಬಿಣ ಮತ್ತು ಉಕ್ಕನ್ನ ತಯಾರಿಸಿದ್ರೆ ಆಮದು ಮಾಡಿಕೊಳ್ಳೋದು ತಯಾರು ಕಡಿಮೆ ಆಗುತ್ತೆ ಮತ್ತು ಅದರ ಅಧಿಕ ವೆಚ್ಚವನ್ನು ನಾವು ಕಡಿಮೆಗೊಳಿಸೋದಾಗುತ್ತೆ. ಹಾಗಾಗಿ ಆ ಒಂದು ಉದ್ದೇಶ ಇಟ್ಕೊಂಡು ಎರಡ್ ಸಾವಿರದ ಹದಿನೇಳರ ರಾಷ್ಟ್ರೀಯ ಉಕ್ಕು ನೀತಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ನೇತೃತ್ವದ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ಈ ಒಂದು ರಾಷ್ಟ್ರೀಯ ಉಕ್ಕು ನೀತಿಯ ಪ್ರಮುಖ ಅಂಶಗಳು ಏನಂದ್ರೆ, ನಮ್ಮ ದೇಶ, ನಮ್ಮ ಭಾರತ ಜಾಗತಿಕವಾಗಿ ಉಕ್ಕು ಉತ್ಪಾದನೆಯಲ್ಲಿ ಮೂರನೇ ರಾಷ್ಟ್ರ. ಈ ಉಕ್ಕು ಉತ್ಪಾದನೆಯಿಂದ, ಉಕ್ಕು ಕ್ಷೇತ್ರದಿಂದ ನಮ್ಮ ದೇಶದ ಜಿ ಡಿ ಪಿಗೆ ಶೇಕಡ ಎರಡರಷ್ಟು ಕೊಡುಗೆಯನ್ನ ನೀಡಲಾಗುತ್ತೆ. ಮತ್ತೆ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನೂರು ಮೆಟ್ರಿಕ್ ಮಾರ್ಕ್ ಉಕ್ಕುವನ್ನ ಉತ್ಪಾದನೆಯನ್ನ ಮಾಡಲಾಗಿದೆ. ಅದೇ ರೀತಿ ಈ ಒಂದು ಕರಾವಳಿ ಉದ್ದಕ್ಕೂ, ಕರಾವಳಿ ಏನ್ ಪ್ರದೇಶ ಇದೆ ಅದರ ಉದ್ದಕ್ಕೂ ಹಸಿರು ವಲಯ ಉಕ್ಕಿನ ಘಟಕಗಳನ್ನ ಸ್ಥಾಪಿಸಿ ಅಲ್ಲಿ ಕಡಿಮೆ ಬೆಲೆಯ ಕಚ್ಚಾ ವಸ್ತುಗಳನ್ನ, ಕಚ್ಚಾ ಕಲ್ಲಿದ್ದನ್ನ ಬೇರೆ ದೇಶಗಳಿಂದ ಆಮದನ್ನ ಮಾಡ್ಕೊಂಡು ಇಲ್ಲಿ ಉಕ್ಕನ್ನ ತಯಾರು ಮಾಡಲಾಗ್ತದೆ. ಇದರಿಂದ ವೆಚ್ಚವನ್ನ ಕಡಿಮೆ ಆಗುತ್ತೆ ಮತ್ತೆ ಆಮದು ಮಾಡ್ಕೊಳ್ಳೋದು ಒಂದು ಕಡಿಮೆ ಆಗುತ್ತೆ. ಆಮೇಲೆ ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡುವ ಒಂದು ಉಕ್ಕು ಮತ್ತು ಕಬ್ಬಿಣಕ್ಕೆ ಪ್ರೋತ್ಸಾಹವನ್ನು ಕೊಡಲಾಗುತ್ತೆ. ಅದೇ ರೀತಿ ಇದರಿಂದ ಮೇಕ್ ಇನ್ ಇಂಡಿಯಾ ಒಂದು ಪ್ರೋಗ್ರಾಮ್ಗೆ ಸಹಕಾರವನ್ನ ಕೊಡಲಾಗುತ್ತೆ. ಈ ಎರಡ್ ಸಾವಿರದ ಮೂವತ್ತು ಮತ್ತು ಮೂವತ್ತೊಂದರ ವೇಳೆಗೆ ಮುನ್ನೂರು ದಶಲಕ್ಷ ಟನ್ ಉಕ್ಕು ಉತ್ಪಾದಿಸುವ ಒಂದು ಗುರಿಯನ್ನ ಇಟ್ಕೊಂಡಿದ್ದಾರೆ. ಇದರಿಂದ ನಮ್ಮ ದೇಶ ಉಕ್ಕಿನ ಉತ್ಪಾದನೆಯಲ್ಲಿ ವಿಶ್ವದಲ್ಲೇ ಅಗ್ರಸ್ಥಾನ ಪಡೆಯುವುದಕ್ಕೆ ಅದು ಒಂದು ಸಹಿತ ಒಂದು ಮುಖ್ಯ ಗುರಿಯಾಗಿ ಇಟ್ಕೊಂಡಿದ್ದಾರೆ. ಸೊ ಈ ಒಂದು ರಾಷ್ಟ್ರೀಯ ಉಕ್ಕು ನೀತಿಯ ಮಾಹಿತಿ ಇದು. ಆಂಧ್ರದ ಬಂಗನ್ಪಲ್ಲಿ ಮಾವಿಗೆ ಜಿಐ ಟ್ಯಾಗ್. ಚೆನ್ನೈನ ರಿಜಿಸ್ಟರ್ ಆಫ್ ಜಿಯೋಗ್ರಫಿಕಲ್ ಇಂಡಿಕೇಶನ್ ಈ ಒಂದು ಸಂಸ್ಥೆ ಆಂಧ್ರ ಪ್ರದೇಶದ ಖ್ಯಾತ ಬಂಗನಪಲ್ಲಿ ಮಾವಿನ ಹಣ್ಣಿಗೆ G I tag geographical indication ನೀಡಿದೆ. ಇನ್ನು ಮುಂದೆ ಈ ಆಂಧ್ರ ಪ್ರದೇಶದ ಸರ್ಕಾರ ಜಿಐ ಟ್ಯಾಗ್ ಹೊಂದಿರುವ ಬಂಗನಪಲ್ಲಿ ಈ ಒಂದು ಮಾವಿನ ಹಣ್ಣಿನ ಏನು ಒಂದು ಬಂಗನಪಲ್ಲಿ ಇದೆ, ಮಾವಿನ ಹಣ್ಣಿಗೆ ಇದು ಬಹಳ ಒಂದು ನಿರ್ದಿಷ್ಟ ಮಾವಿನ ಹಣ್ಣು ಇಲ್ಲಿ ಸಿಗುತ್ತದೆ ಈ ಒಂದು ಬಂಗನಪಲ್ಲಿ ಒಂದು ಪ್ರದೇಶದಲ್ಲಿ. ಹಾಗಾಗಿ ಬಂಗನ್ಪಲ್ಲಿಗೆ ಚೆನ್ನೈನ ರಿಜಿಸ್ಟರ್ ಆಫ್ ಜಿಯೋಗ್ರಫಿಕಲ್ ಇಂಡಿಕೇಶನ್ ಅವರು G I tag, geographical indication tag ಅನ್ನು ಕೊಟ್ಟಿದ್ದಾರೆ. ಈಗ ಈ ಬಂಗನಪಲ್ಲಿ ಮಾವಿನ ಹಣ್ಣಿನ ಅಧಿಕೃತ ಮಾಲೀಕತ್ವವನ್ನ ಹೊಂದಿರುತ್ತದೆ. ಈ ಜಿ I ಅಂದ್ರೆ ಏನು, ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂದ್ರೆ ತಿಳ್ಕೊಳ್ಳೋಣ. ಜಿ I tag ಅಂದ್ರೆ ಏನು? Geographical indication tag. Geographical indication tag ಅಂದ್ರೆ ಒಂದು ವಸ್ತು, ಒಂದು ಉತ್ಪನ್ನ ನಿರ್ದಿಷ್ಟ ಪ್ರದೇಶದಲ್ಲಿ ಅದು ವೈಶಿಷ್ಟ್ಯವಾಗಿ ಇರುತ್ತೆ, ಅಲ್ಲೇ ಸಿಗುತ್ತೆ, ಮತ್ತೆ ಬೇರೆ ಕಡೆ ಸಿಗಲ್ಲ. ಹಾಗಾಗಿ ಆ ಒಂದು ನಿರ್ದಿಷ್ಟ ವಸ್ತುವನ್ನ, ಆ ನಿರ್ದಿಷ್ಟ ಪ್ರದೇಶವನ್ನ ಸುರಕ್ಷತೆಗೋಸ್ಕರ ಅದರ ಗುಣಲಕ್ಷಣಗಳನ್ನ, ಅದರ ಕೈಗಾರಿಕೆ ಗುಣಲಕ್ಷಣ ಇರ್ಬೋದು ಅಥವಾ ಅದರ ವಸ್ತುವಿನ ಗುಣಲಕ್ಷಣ ಇರ್ಬೋದು ಅಥವಾ ಭೌಗೋಳಿಕ ಲಕ್ಷಣಗಳು ಇರ್ಬೋದು, ಅದನ್ನ ಪರಿಗಣಿಸಿ ಅದಕ್ಕೆ ಜಿ I tag ಅನ್ನ ನೀಡಲಾಗುತ್ತೆ, ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗ್ ಅನ್ನ ನೀಡಲಾಗುತ್ತೆ. ಅದು ನಮ್ಮ ದೇಶದ ದೇಶದ ವ್ಯಾಪ್ತಿಯನ್ನು ಹೊಂದಿರುವ ಭೌಗೋಳಿಕ ಗುಣಲಕ್ಷಣಗಳು, ನಾನು ಈಗ ತಾನೇ ಹೇಳಿದೆ, ಅದರ ಒಂದು ಗುಣಲಕ್ಷಣಗಳು, ಭೌಗೋಳಿಕ ಗುಣಲಕ್ಷಣಗಳು ಮತ್ತು ಉತ್ಪನ್ನದ ಮೂಲದ ವಿಶಿಷ್ಟ ಗುರುತಿಸುವಿಕೆಯನ್ನ ಈ ಒಂದು ಜಿ ಜಿ I tag ಅನ್ನ ಪ್ರತಿನಿಧಿಸುತ್ತದೆ. ಈ ಜಿ I tag ಅನ್ನ ಪ್ಯಾರಿಸ್ ಒಪ್ಪಂದದ ಒಂದು ಎರಡು ವಿಧಿ ಮತ್ತು ಹತ್ತು ವಿಧಿ ಅನ್ವಯ ಈ ಕೈಗಾರಿಕೆಗಳ ಗುಣಲಕ್ಷಣಗಳು, ಭೌಗೋಳಿಕ ಗುಣಲಕ್ಷಣಗಳು ಅದಕ್ಕೆ ಸುರಕ್ಷತೆ ಒದಗಿಸುವ ಜೊತೆಗೆ ಬೌದ್ಧಿಕ ಆಸ್ತಿ ಹಕ್ಕನ್ನ ಖಾತ್ರಿಪಡಿಸುತ್ತದೆ. ಅದು ಪ್ಯಾರಿಸ್ ಒಪ್ಪಂದದ ಒಂದು ಆಫ್ ಎರಡು ಮತ್ತು ಹತ್ತು ವಿಧಿ ಅನ್ವಯ. ಅದೇ ರೀತಿ ಇದಕ್ಕೆ ಟ್ರಿಪ್ಸ್ ಒಪ್ಪಂದ ಅಂತ ಐತಿ. ಟ್ರಿಪ್ಸ್ ಒಪ್ಪಂದದ ಪ್ರಕಾರ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕನೇ ವಿಧಿ ಅನ್ವಯ ಇದಕ್ಕೂ ಈ ಒಂದು ಜಿ I ಕೂಡ ಅಂದ್ರೆ ನಿರ್ದಿಷ್ಟ ಪ್ರದೇಶ, ನಿರ್ದಿಷ್ಟ ಒಂದು ಉತ್ಪನ್ನ, ಒಂದು ವೈಶಿಷ್ಟ್ಯತೆ ಹೊಂದುವ ಗುಣಲಕ್ಷಣ, ಅದು ಭೌಗೋಳಿಕ ಇರ್ಬೋದು, ಅದು ಕೈಗಾರಿಕಾ ಲಕ್ಷಣ ಇರ್ಬೋದು, ಅಂತದನ್ನ ಪರಿಗಣಿಸಿ ಅದಕ್ಕೆ ಒಂದು ಸುರಕ್ಷತೆಯನ್ನ ಈ ಟ್ರಿಪ್ಸ್ ಒಪ್ಪಂದದ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕನೇ ವಿಧಿ ಮೂಲಕ ಸಹಿತ ಕೊಡಲಾಗುತ್ತದೆ. ಹಾಗಾಗಿ ಈ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಇದೆ, ಇದು ಚೆನ್ನೈನಲ್ಲಿದೆ. ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಏನು ಚೆನ್ನೈನಲ್ಲಿದೆ ಅನ್ನೋ ಒಂದು ಆಫೀಸು. ಅವರು ಈ G I G I tag ಅನ್ನ ಕೊಡ್ತಾರೆ. ಅಂದ್ರೆ ನಿರ್ದಿಷ್ಟ ಪ್ರದೇಶವನ್ನು ಪರಿಗಣಿಸಿ ಜಿ I tag ಅನ್ನ ಕೊಡ್ತಾರೆ. ಈ ಸಂಸ್ಥೆ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಆಫ್ ಗೂಡ್ಸ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಅನ್ವಯ, ಅಂದ್ರೆ ಒಂದು ಕಾಯ್ದೆ ಇದೆ, ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಆಫ್ ಗೂಡ್ಸ್ ಅಂತ ಒಂದು ಕಾಯ್ದೆ ಇದೆ, ಅದು ರಿಜಿಸ್ಟ್ರೇಷನ್ ಅಂಡ್ ಪ್ರೊಡಕ್ಷನ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಅನ್ವಯ ಈ ಒಂದು ಸಂಸ್ಥೆ ಕಾರ್ಯವನ್ನ ನಿರ್ವಹಿಸುತ್ತದೆ. ಅದರ ಆಫೀಸ್ ಚೆನ್ನೈನಲ್ಲಿದೆ. ಸ್ವಚ್ಛ ಸರ್ವೇಕ್ಷಣಾ ಎರಡ್ ಸಾವಿರದ ಹದಿನೇಳು ಇಂದೋರ್ ದೇಶದ ಸ್ವಚ್ಛ ನಗರ. ಕೇಂದ್ರದ ನಗರ ಅಭಿವೃದ್ಧಿ ಸಚಿವರಾದ ಎಂ ವೆಂಕಯ್ಯನಾಯ್ಡು ಅವರು ಎರಡ್ ಸಾವಿರದ ಹದಿನೇಳನೇ ಸಾಲಿನ ಸ್ವಚ್ಛ ಸರ್ವೇಕ್ಷಣಾ ವರದಿಯನ್ನ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ವರದಿಯಲ್ಲಿ ದೇಶದ ಅತ್ಯಂತ ಸ್ವಚ್ಛ ನಗರ ಹಾಗೂ ವೇಗವಾಗಿ ನೈರ್ಮಲ್ಯದತ್ತ ಮುನ್ನುಗ್ಗುತ್ತಿರುವ ನಗರ ಹೆಸರುಗಳನ್ನ ಈ ಒಂದು ಪಟ್ಟಿಯಲ್ಲಿ, ಈ ಒಂದು ವರದಿಯಲ್ಲಿ ಪ್ರಕಟಿಸಿದ್ದಾರೆ. ಇದರ ಮೂಲಕ ಇಂದೋರ್ ನಗರ ಭಾರತದ ಭಾರತದ ಅತ್ಯಂತ ಸ್ವಚ್ಛ ನಗರ. ಯಾವುದು? ಇಂದೋರ್. Very very important. ಅದೇ ರೀತಿ ಉತ್ತರ ಪ್ರದೇಶದ ಗೊಂಡಾ ಜಿಲ್ಲೆ ಸ್ವಚ್ಛ ಜಿಲ್ಲೆ ಪ್ರಶಸ್ತಿಗೆ ಭಾಜನವನ್ನ ಆಗಿದೆ. ಈ ಒಂದು ಸಮೀಕ್ಷೆಯಲ್ಲಿ ಟೋಟಲ್ ಆಗಿ ನಾಲ್ಕುನೂರ ಮೂವತ್ನಾಲ್ಕು ನಗರಗಳನ್ನ ಪರಿಗಣಿಸಿದರೆ ನಾಲ್ಕುನೂರ ಮೂವತ್ನಾಲ್ಕು ನಗರಗಳನ್ನು ಮತ್ತು ಪಟ್ಟಣಗಳನ್ನು ಈ ಒಂದು ಸಮೀಕ್ಷೆಗೆ ಗುರಿಪಡಿಸಲಾಗಿತ್ತು. ಅದರ ಮುಖಾಂತರ ಈ ಸ್ವಚ್ಛ ಸರ್ವ ಸರ್ವೇಕ್ಷಣಾ ಎರಡ್ ಸಾವಿರದ ಹದಿನೇಳರ ಪ್ರಕಾರ ಈ ಇಂದೋರ್ ನಗರ ಭಾರತದ ಅತ್ಯಂತ ಸ್ವಚ್ಛ ನಗರ. ಕಳೆದ ವರ್ಷ ಒಂದು ಕಳೆದ ಸಮೀಕ್ಷೆಯಲ್ಲಿ ಹತ್ತು ಲಕ್ಷಕ್ಕಿಂತ ಅಧಿಕ ಜನಸಂಖ್ಯೆ ಇರುವ ಎಪ್ಪತ್ಮೂರು ನಗರಗಳಲ್ಲಿ ಮಾತ್ರ ಸಮೀಕ್ಷೆ ನಡೆಸಲಾಗಿತ್ತು. ಆದರೆ ಈ ವರ್ಷ ನಾಲ್ಕುನೂರ ಮೂವತ್ನಾಲ್ಕು ನಗರಗಳಲ್ಲಿ ಈ ಒಂದು ಸಮೀಕ್ಷೆಯನ್ನ ನಡೆಸಲಾಗಿದೆ. ಮತ್ತೆ ಈ ಒಂದು ಸರ್ವ ಸರ್ವೇಕ್ಷಣಾ ಸ್ವಚ್ಛ ಸರ್ವೇಕ್ಷಣೆಯಲ್ಲಿ ಪಶ್ಚಿಮ ಬಂಗಾಳದ ಜಿಲ್ಲೆ ಮತ್ತು ನಗರಗಳು ಸಮೀಕ್ಷೆಯಲ್ಲಿ ಭಾಗವಹಿಸಿಲ್ಲ. ಯಾಕಂದ್ರೆ ಮಮತಾ ಬ್ಯಾನರ್ಜಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ಹಾಗಾಗಿ ಪಶ್ಚಿಮ ಬಂಗಾಳ ಈ ಒಂದು ಸರ್ವೇಕ್ಷಣಾ ಸ್ವಚ್ಛ ಸರ್ವೇಕ್ಷಣಾ ಒಂದು ಯೋಜನೆಯಲ್ಲಿ ಭಾಗವಾಗಿಲ್ಲ. ಈ ಟಾಪ್ ಟೆನ್ ಸ್ವಚ್ಛ ನಗರಗಳು ಯಾವ ಅಂತ ನೋಡೋಣ. ಇಂದೋರ್ ಇದು ಮಧ್ಯಪ್ರದೇಶದಲ್ಲಿ ಬರುತ್ತೆ. ಇದು ಸ್ವಚ್ಛ ನಗರದಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ನೆಕ್ಸ್ಟ್ ಭೋಪಾಲ್, ಇದನ್ನು ಸಹಿತ ಮಧ್ಯಪ್ರದೇಶದಲ್ಲಿ ಬರುತ್ತೆ. ಥರ್ಡ್ ವಿಶಾಖಪಟ್ಟಣ, ನಾಲ್ಕು ಸೂರತ್, ನಮ್ಮ ಕರ್ನಾಟಕದ ಮೈಸೂರು ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಪ್ರತಿ ವರ್ಷ ನಮ್ಮ ಮೈಸೂರು ಏನಾಗಿತ್ತು ಅಂದ್ರೆ ದೇಶದಲ್ಲಿ ಸ್ವಚ್ಛತೆ ನಗರದಲ್ಲಿ ಟಾಪ್ ಒನ್ ಅಲ್ಲಿ ಇರ್ತಿತ್ತು. ಆದ್ರೆ ಈ ವರ್ಷ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಓಕೆ, ಮತ್ತೆ ಕೊನೆಯ ಐದು ಸ್ಥಾನವನ್ನ ಪಡೆದುಕೊಳ್ಳುವ ನಗರಗಳು ಗೊಂಡಾ, ಅದು ಉತ್ತರ ಪ್ರದೇಶದಲ್ಲಿ ಬರುತ್ತೆ, ಭೂಸಾವಲ್ ಮಹಾರಾಷ್ಟ್ರ, ಬಗಾಹ, ಹರ್ದೋಯಿ ಮತ್ತೆ ಕತಿಹಾರ, ಇವು ಐದು ಲಾಸ್ಟ್. ಮತ್ತೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯದ ಸ್ವಚ್ಛ ನಗರಗಳು ಯಾವಂದ್ರೆ ಮೈಸೂರು ಐದನೇ ಸ್ಥಾನವನ್ನು ಪಡೆದುಕೊಂಡಿದೆ. ನೆಕ್ಸ್ಟ್ ಮಂಗಳೂರು ಅರವತ್ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಮಿಕ್ಕಿದೆಲ್ಲ ಅಂದ್ರೆ ಜಾಸ್ತಿ ಆಗಿದೆ. ಸೊ ಟಾಪ್ ಟೆನ್ ಸ್ವಚ್ಛ ನಗರಗಳಲ್ಲಿ ಇಂದೋರ್ ಮೊದಲನೇ ಸ್ಥಾನ. ಜಿಲ್ಲೆ ತಗೊಂಡ್ರೆ ಗೊಂಡಾ ಜಿಲ್ಲೆ ಮೊದಲನೇ ಸ್ಥಾನ, ಅಂದ್ರೆ ಜಿಲ್ಲೆಯ ಒಂದು ಸ್ವಚ್ಛ ನಗರದಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದು ಉತ್ತರ ಪ್ರದೇಶದ ಗೊಂಡಾ ಜಿಲ್ಲೆ. ಸಿಡಿತಲೆ ಕ್ಷಿಪಣಿ ಪರೀಕ್ಷೆ ಯಶಸ್ವಿ. ಭಾರತದ ಬಹುನಿರೀಕ್ಷಿತ ಅಗ್ನಿ ಎರಡು ಸಿಡಿತಲೆ ಕ್ಷಿಪಣಿಯು ಎರಡನೇ ಬಳಕೆದಾರ ಪರೀಕ್ಷೆ ಯಶಸ್ವಿಯಾಗಿ ಕೈಗೊಂಡಲಾಗಿದೆ. ಈ ಒಂದು ಪರೀಕ್ಷೆಯನ್ನ ಒಡಿಶಾ ಕರಾವಳಿಯ ಅಬ್ದುಲ್ ಕಲಾಂ ದ್ವೀಪ, ಇದಕ್ಕೆ ವೀಲರ್ ಐಲ್ಯಾಂಡ್ ಅಂತ ಅಂತ ಕರೀತಾರೆ. ಈ ಒಂದು ದ್ವೀಪದಿಂದ ಈ ಪರೀಕ್ಷಾರ್ಥ ಪ್ರಯೋಗನ ನಡೆಸಲಾಗಿದೆ. ಅದು ಯಶಸ್ವಿಯಾಗಿ ಕೈಗೊಳ್ಳಲಾಗಿದೆ. ಈ ಒಂದು ಪರೀಕ್ಷೆಯ ಪ್ರಮುಖ ಉದ್ದೇಶ ಅಂದ್ರೆ ನಮ್ಮ ದೇಶದ ಈ ಶಸ್ತ್ರ ವ್ಯವಸ್ಥೆ ಏನಿದೆ ಅದರ ಕಾರ್ಯಾಚರಣೆಯನ್ನ ಪರಿಣಾಮ ಹೇಗಿದೆ ಅದನ್ನ ಮನದಟ್ಟು ಮಾಡಿಕೊಳ್ಳುವುದಕ್ಕೋಸ್ಕರ ಈ ಒಂದು ಕ್ಷಿಪಣಿ ಪರೀಕ್ಷೆಯನ್ನ ಯಶಸ್ವಿಯಾಗಿ ಕೈಗೊಳ್ಳಲಾಗಿದೆ. ಮತ್ತೆ ಈ ಒಂದು ಮಾಹಿತಿಯನ್ನ ರಕ್ಷಣಾ ವಿಭಾಗ ಹೇಳಿದೆ. ಈ ಅಗ್ನಿ ಟು ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಗ್ನಿ ಟು ಕ್ಷಿಪಣಿ ಇದು ಒಂದು ಅಣ್ವಸ್ತ್ರ ಒಯ್ಯುವ ಸಾಮರ್ಥ್ಯ ಹೊಂದಿದ್ದು, ಇದು ಭೂಮಿಯಿಂದ ಅಂದ್ರೆ ಭೂಮಿಯ ಮೇಲ್ಮೈಯಿಂದ ಮೇಲ್ಮೈಗೆ ಸಿಡಿಸಬಹುದಾದ ಒಂದು ಕ್ಷಿಪಣಿ, ಅಂದ್ರೆ ಸರ್ಫೇಸ್ ಟು ಸರ್ಫೇಸ್. ಇದು ಎರಡ್ನೂರು ಕಿಲೋಮೀಟರ್ ದೂರದ ಗುರಿಯ ಮೇಲೆ ದಾಳಿ ನಡೆಸುವ ಒಂದು ಸಾಮರ್ಥ್ಯವನ್ನ ಹೊಂದಿದೆ. ಇದರಲ್ಲಿ ಈ ಒಂದು ಕ್ಷಿಪಣಿಯಲ್ಲಿ ನೂರು ಕೆಜಿ ಪೇಲೋಡ್ ಒಯ್ಯಬಲ್ಲುವ ಒಂದು ಸಾಮರ್ಥ್ಯವನ್ನ ಹೊಂದಿಕೊಂಡಿದೆ. ಇದರಲ್ಲಿ ಅತ್ಯ ಅತ್ಯಾಧುನಿಕ ಅಧಿಕ ನಿಖರತೆ ಒಂದು ಪಥದರ್ಶಕ ವ್ಯವಸ್ಥೆಯನ್ನು ಒಳಗೊಂಡಿದೆ ಮತ್ತು ಇದರಲ್ಲಿ ಅತ್ಯಾಧುನಿಕ ಕಮಾಂಡ್ ಮತ್ತು ನಿಯಂತ್ರಣ ವ್ಯವಸ್ಥೆಯನ್ನ ಈ ಒಂದು ಕ್ಷಿಪಣಿಯಲ್ಲಿ ಒಳಗೊಂಡಿದೆ. ಈ ಒಂದು ಕ್ಷಿಪಣಿಯನ್ನ ರೈಲು ಹಳಿ ಅಥವಾ ರಸ್ತೆ ಮೂಲಕ ಮೊಬೈಲ್ ಉಡಾವಣಾ ವಾಹನದಿಂದ ಸಹಿತವೂ ಕೂಡ ಉಡಾಯಿಸ ಉಡಾಯಿಸಬಹುದಾಗಿದೆ. ಈ ಒಂದು ಉಡಾವಣಾ ಯಂತ್ರದಿಂದ ಈ ಒಂದು ಕ್ಷಿಪಣಿಯನ್ನು ಉಡಾಯಿಸಲು ಕೇವಲ ಹದಿನೈದು ನಿಮಿಷಗಳ ಕಾಲವಶ ಕಾಲಾವಕಾಶ ಬೇಕಾಗುತ್ತೆ. ಈ ಒಂದು ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಿದವರು ಡಿಆರ್ಡಿಒ, ನಮ್ಮ ಭಾರತದ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆದವರು. ಓಕೆ, ಸಾಲ ಬಾಕಿ ವಸೂಲಾತಿಗೆ ಸುಗ್ರೀವಾಜ್ಞೆ. ನೋಡಿ, ಈಗ ನಮ್ಮ ದೇಶದಲ್ಲಿ ಕೆಲವು ಅಗ್ರಗಣ್ಯ ಇಪ್ಪತ್ತೈದರಿಂದ ಇಪ್ಪತ್ತೈದು ಸುಸ್ತಿದಾರರು ಇದ್ದಾರೆ. ಅವರ ವಿರುದ್ಧ ಕಾನೂನು ಕ್ರಮ. ಏನು ಕಾನೂನು ಕ್ರಮ ಅಂದ್ರೆ, ಈಗ ಇಂಡಸ್ಟ್ರಿ ಇರ್ಬೋದು ಅಥವಾ ಒಬ್ಬ ವ್ಯಕ್ತಿ ಇರ್ಬೋದು, ಒಬ್ಬ ಅಗ್ರಗಣ್ಯ ವ್ಯಕ್ತಿ ಇರ್ಬೋದು, ಅವನು ಒಂದು ಬ್ಯಾಂಕಿಂದ ಸಾಲವನ್ನ ಪಡೆದುಕೊಂಡಿರ್ತಾನೆ. ಸಾಲವನ್ನ ಪಡೆದುಕೊಂಡಾಗ ಅವನು ಅನುತ್ಪಾದಕ ಆಸ್ತಿ ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅನ್ನ ಇಟ್ಟಿರ್ತಾನೆ. ಅಂದ್ರೆ ಆಸ್ತಿ ಇರ್ಬೋದು ಅಥವಾ ಒಡವೆ ಇರ್ಬೋದು, ಏನೋ ಒಂದು ಆಸ್ತಿ ತರ ಒಂದು ಆ ಬ್ಯಾಂಕ್ಗಳಲ್ಲಿ ಇಟ್ಟು ಅವನು ಸಾಲವನ್ನ ಪಡಿತಾನೆ. ಯಾವಾಗ ಇವನ ಕಂಪನಿ ಅಥವಾ ವ್ಯಕ್ತಿದಾರ ಲಾಸ್ ಅಲ್ಲಿ ಇರ್ಬೋದು ಅಥವಾ ಅವನಿಗೆ ಸಾಲವನ್ನ ಮರುಪಾವತಿ ಮಾಡದೇ ಇರಿದಾಗ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಬ್ಯಾಂಕ್ಗಳು ಏನಾಗುತ್ತೆ ಸಂಕಷ್ಟಕ್ಕೆ ಒಳಪಡುತ್ತವೆ. ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಇಂದ ಅವರಿಗೆ ಯಾವುದೇ ಒಂದು ಉಪಯೋಗ ಇಲ್ಲ. ಹಾಗಾಗಿ ಬ್ಯಾಂಕ್ಗಳಿಗೆ ಯಾವಾಗ ಮರುಪಾವತಿಯನ್ನ ಮಾಡಂಗಿಲ್ಲ, ಒಂದು ಕಂಪನಿ ಇರ್ಬೋದು, ಒಬ್ಬ ವ್ಯಕ್ತಿ ಇರ್ಬೋದು, ಅಂತ ಸಂದರ್ಭದಲ್ಲಿ ಬ್ಯಾಂಕ್ಗಳೇನಾಗುತ್ತೆ ಸಂಕಷ್ಟಕ್ಕೆ ಒಳಪಡುತ್ತವೆ. ಸೊ ಇದನ್ನ ನಿಯಂತ್ರಣ ಮಾಡಲು, ಇದನ್ನ ರೆಗ್ಯುಲೇಟ್ ಮಾಡೋಕ್ಕೋಸ್ಕರ ಈಗ ನಮ್ಮ ಕೇಂದ್ರ ಸಚಿವ ಸಂಪುಟ ಈ ಒಂದು ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಿತ್ತು. ಆ ಕೇಂದ್ರ ಸಚಿವ ಸಂಪುಟದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ಗೆ ಈ ಒಂದು ಮಹತ್ವದ ಈ ಒಂದು ಉದ್ದೇಶದ ಒಂದು ಏನಂದ್ರೆ ಬ್ಯಾಂಕ್ಗಳಿಂದ ಏನು ಬ್ಯಾಂಕ್ಗಳಿಗೆ ಈ ಮರುಪಾವತಿ ಅಂದ್ರೆ ಸಾಲವನ್ನು ವಸೂಲಾತಿ ಆಗಲಿಲ್ಲ ಅಂತ ಒಂದು ಸಂದರ್ಭದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರಿಗೆ ಒಂದು ಅಧಿಕಾರವನ್ನ ಕೊಟ್ಟು ಈ ಒಂದು ದೇಶದ ಅಗ್ರಗಣ್ಯ ಇಪ್ಪತ್ತೈದರಿಂದ ಇಪ್ಪತ್ ಇಪ್ಪತ್ತರಿಂದ ಇಪ್ಪತ್ತೈದು ಏನು ಸುಸ್ತಿದಾರರ ಒಂದು ವಿರುದ್ಧ ಕಾನೂನು ಕ್ರಮ ಅಂದ್ರೆ ಯಾರು ಈ ಒಂದು ಸಾಲವನ್ನು ಮರುಪಾವತಿ ಮಾಡಿಲ್ಲ, ಬ್ಯಾಂಕ್ಗಳಿಗೆ ಸಂಕಷ್ಟವನ್ನ ಒಳಪಡ್ತಾ ಇದ್ದಾರೆ ಅಂತ ಒಂದು ಅಗ್ರಗಣ್ಯ ವ್ಯಕ್ತಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳೋಸ್ಕರ ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಒಂದು ಅಧಿಕಾರವನ್ನು ಕೊಡುವ ಸಲುವಾಗಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸುಗ್ರೀವಾಜ್ಞೆಯನ್ನ ಹೊರಡಿಸಬೇಕು ಅಂತ ಒಂದು ಒಪ್ಪಿಗೆಯನ್ನು ಅದಕ್ಕೆ ಕೊಡಲಾಗಿದೆ. ಈ ಒಂದು ಸುಗ್ರೀವಾಜ್ಞೆಗೆ ರಾಷ್ಟ್ರಪತಿಯವರ ಅಂಕಿತವನ್ನ ಬೇಕು. ಹಾಗಾಗಿ ಈಗ ಈ ಕೇಂದ್ರ ಸಚಿವ ಸಂಪುಟದಲ್ಲಿ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಒಂದು ಸುಗ್ರೀವಾಜ್ಞೆಗೆ ಒಪ್ಪಿತ ಒಪ್ಪಿಗೆ ನೀಡಲಾಗಿದೆ. ನಂತರ ರಾಷ್ಟ್ರಪತಿಗೆ ಅವರಿಗೆ ಕಳಿಸಲಾಗುತ್ತೆ. ರಾಷ್ಟ್ರಪತಿಗೆ ಕಳಿಸಿದ ನಂತರ ಅವರ ಒಪ್ಪಿಗೆ ದೊರೆತ ಕೂಡಲೇ ಇದು ಕಾಯ್ದೆಯಾಗಿ ಆಕ್ಟ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಈ ಯಾವ ಯಾವ ಬ್ಯಾಂಕ್ಗಳಿಗೆ ಬ್ಯಾಂಕ್ಗಳು ಈ ಒಂದು ಸಂಕಷ್ಟದಲ್ಲಿದ್ದಾವೆ ಅವುಗಳಿಗೆ ಒಂದು ಸಹಕಾರವನ್ನು ಕೊಡಲ ಕೊಡಲಾಗುತ್ತೆ. ಹಾಗಾಗಿ ಇದರ ಅಧಿಕಾರವನ್ನ, ಇದರ ಒಂದು ಕ್ರಮವನ್ನ ಕೈಗೊಳ್ಳಲು ಭಾರತೀಯ ರಿಸರ್ವ್ ಬ್ಯಾಂಕ್ಗೆ ಕೊಡಲಾಗ್ತಾ ಇದೆ. ಅನುತ್ಪಾದಕ ಆಸ್ತಿ, ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂದ್ರೆ ಬ್ಯಾಂಕುಗಳ ಕಾರ್ಯಾಚರಣೆಗೆ ಉಪಯೋಗವಾಗದ ಹಣಕಾಸು ಸಂಪನ್ಮೂಲವನ್ನು ಅನುತ್ಪಾದಕ ಆಸ್ತಿ ಅಂತ ಕರೀತಾರೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಕರೀತಾರೆ. ಗ್ರಾಹಕರು ಏನ್ ಮಾಡ್ಬೇಕಂದ್ರೆ ತೊಂಬತ್ತು ದಿನಗಳವರೆಗೆ ಬಡ್ಡಿ ಅಥವಾ ಮೂಲ ಸಾಲದ ಮೊತ್ತವನ್ನು ಅಥವಾ ಎರಡನ್ನೂ ನೀಡದಿದ್ದರೆ ಅಂತ ಸಂದರ್ಭದಲ್ಲಿ ಅದು ಅನುತ್ಪಾದಕ ಆಸ್ತಿ ಅಂತ ಅನಿಸ್ಕೊಳ್ಳುತ್ತೆ. ಈ ಭಾರತೀಯ ರಿಸರ್ವ್ ಬ್ಯಾಂಕಿನ ಪ್ರಕಾರ ತೊಂಬತ್ತು ದಿನಗಳವರೆಗೆ ಬಡ್ಡಿ ಅಥವಾ ಮೂಲ ಸಾಲದ ಕಂತು ಸುಸ್ತಿ ಬಾಕಿ ಇದ್ದರೆ ಅದನ್ನು ಅನುತ್ಪಾದಕ ಆಸ್ತಿ ಅಂತ ಪರಿಗಣಿಸಲಾಗುತ್ತದೆ. ಹೆಚ್ಚುತ್ತಿರುವ ಅನುತ್ಪಾದಕ ಆಸ್ತಿಯ ಪಿಡುಗನ್ನ ಈಗ ಅದನ್ನ ಕಡಿಮೆ ಮಾಡೋಕ್ಕೋಸ್ಕರ ಅದು ಒಂದು ಭಾರತದ ಬ್ಯಾಂಕ್ಗಳಿಗೆ ಬಹಳ ಒಂದು ತಲೆನೋವಾಗಿದೆ. ಹಾಗಾಗಿ ಅದನ್ನ ಕ್ರಮ ಕೈಗೊಳ್ಳಲು ಈಗ ಕೇಂದ್ರ ಸಚಿವ ಸಂಪುಟದಲ್ಲಿ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಸುಗ್ರೀವಾಜ್ಞೆ ಹೊರಡಿಸಬೇಕಂತ ಒಂದು ಒಪ್ಪಿಗೆಯನ್ನು ದೊರೆತಿದೆ. ಆ ಒಪ್ಪಿಗೆಗೆ ಕೇಂದ್ರ ರಾಷ್ಟ್ರಪತಿಯವರ ಅಂಕಿತ ಬೇಕು. ಹಾಗಾಗಿ ಈ ಒಂದು ಸುಗ್ರೀವಾಜ್ಞೆ ಮೂಲಕ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅವರಿಗೆ ಮಹತ್ವದ ಅಧಿಕಾರವನ್ನು ಕೊಟ್ಟು ಯಾವ ಅಗ್ರಗಣ್ಯ ಅಥವಾ ಯಾವ ಒಂದು ಕಂಪನಿಗಳು ಏನಂದ್ರೆ ಈ ಒಂದು ಅನುತ್ಪಾದಕ ಆಸ್ತಿ ಸಾಲವನ್ನು ಪಡೆದುಕೊಂಡು ಮರುಪಾವತಿ ಮಾಡಿಲ್ಲ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಲು ಈ ಒಂದು ಸುಗ್ರೀವಾಜ್ಞೆ ಹೊರಡಿಸಿ ಅದು ಮುಂದೆ ಕಾಯ್ದೆಯಾಗಿ ಆಕ್ಟ್ ಆಗುತ್ತೆ. ಹೆಮ್ಮೆಯ ಚೆಟ್ರಿಗೆ ಮತ್ತೊಂದು ಗರಿಮೆ. ನಮ್ಮ ಭಾರತದ ಫುಟ್ಬಾಲ್ ಆಟಗಾರರಾದ ಸುನಿಲ್ ಚೆಟ್ರಿ ಇವರು I league football ಟೂರ್ನಿಯಲ್ಲಿ ಏಳು ಗೋಲುಗಳನ್ನು ದಾಖಲಿಸಿ ಉತ್ತಮ ಆಟಗಾರ ಎಂಬ ಪ್ರಶಸ್ತಿಗೆ ಪಾತ್ರವನ್ನ ಆಗಿದ್ದಾರೆ. ಇವರು ಟೋಟಲ್ ಆಗಿ ತೊಂಬತ್ಮೂರು ಪಂದ್ಯಗಳಲ್ಲಿ ಪಂದ್ಯಗಳಲ್ಲಿ ಐವತ್ಮೂರುಗಳನ್ನ ಗೋಲುಗಳನ್ನ ಸಾಲಿಸಿ ಬಾರಿಸಿ ದೇಶದ ಹೆಮ್ಮೆಯ ಆಟಗಾರ ಎಂಬ ಪಾತ್ರಕ್ಕೆ ಇವರು ಭಾಜನರಾಗಿದ್ದಾರೆ. ಇವರು ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹದಿನಾರರವರೆಗೆ ಭಾರತ ಫುಟ್ಬಾಲ್ ತಂಡದ ನಾಯಕವಾಗಿ ತಂಡವನ್ನ ಮುನ್ನಡೆಸಿದರು ಮತ್ತು ಬೆಂಗಳೂರು ಫುಟ್ಬಾಲ್ ಕ್ಲಬ್ನ ತಂಡದ ನಾಯಕನ ಆಗಿ ಇವರು ಇವರು ವಹಿಸಿದ್ದಾರೆ. ಅದೇ ರೀತಿ ಇವರು ಜನಿಸಿದ್ದು ಆಂಧ್ರ ಪ್ರದೇಶದ ಸಿಕಿಂದ್ರಾಬಾದ್ನಲ್ಲಿ. ಇವರು ನಮ್ಮ ಭಾರತದ ಫುಟ್ಬಾಲ್ ಆಟಗಾರ. ಇವರಿಗೆ ಹಲವಾರು ಪ್ರಶಸ್ತಿಗಳನ್ನ ಇವರು ಪಡೆದುಕೊಂಡಿದ್ದಾರೆ. ಎಫ್ ಸಿ ಚಾಲೆಂಜ್ ಕಪ್ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಇವರು ಸುನಿಲ್ ಚೆಟ್ರಿ ಅವರು ಪಡೆದುಕೊಂಡಿದ್ದಾರೆ. ಓಕೆ, ಭಾರತ ಹಾಕಿ ತಂಡಕ್ಕೆ ರಾಣಿ ರಾಮ್ಪಾಲ್ ಸಾರಥ್ಯ. ಮೇ ಹದಿನಾಲ್ಕರಿಂದ ನ್ಯೂಜಿಲೆಂಡ್ನಲ್ಲಿ ಐದು ಟೆಸ್ಟ್ ಪಂದ್ಯಗಳ ಸರಣಿಗೆ, ಅಂದ್ರೆ ಈ ಒಂದು ನ್ಯೂಜಿಲೆಂಡ್ ನಲ್ಲಿ ಮೇ ಹದಿನಾಲ್ಕರಿಂದ ನಡೆಯಲಿರುವ ಒಂದು ಐದು ಟೆಸ್ಟ್ ಪಂದ್ಯಗಳ ಒಂದು ಸರಣಿಯಲ್ಲಿ ನಮ್ಮ ಭಾರತ ಮಹಿಳಾ ಹಾಕಿ ತಂಡದ ಸಾರಥ್ಯವನ್ನ ಸ್ಟ್ರೈಕರ್ ರಾಣಿ ರಾಮ್ಪಾಲ್ ಅವರು ವಹಿಸಲಿದ್ದಾರೆ. ಮತ್ತು ಇದರ ಈ ಒಂದು ಇಪ್ಪತ್ತು ಸದಸ್ಯರ ತಂಡದ ಉಪನಾಯಕಿಯಾಗಿ ಸುಶೀಲಾ ಭಾನು ಸುಶೀಲಾ ಚಾನು ಇವರು ಡಿಫೆಂಡರ್ ಇವರು ವಹಿಸಲಿದ್ದಾರೆ. ಈ ಒಂದು ಪಂದ್ಯ ನ್ಯೂಜಿಲೆಂಡ್ ನಲ್ಲಿ ಮೇ ಹದಿನಾಲ್ಕರಿಂದ ನಡೆಯಲಿದೆ. ದಕ್ಷಿಣ ಏಷ್ಯಾ ಸಂಪರ್ಕಕ್ಕೆ ಉಪಗ್ರಹ. ದಕ್ಷಿಣ ಏಷ್ಯಾ ರಾಷ್ಟ್ರಗಳಿಗೆ ಅಂದ್ರೆ ನಮ್ಮ ಭಾರತದ ನೆರೆಯ ರಾಷ್ಟ್ರಗಳಿಗೆ ಸಂಪರ್ಕವನ್ನ ಒದಗಿಸೋಗೋಸ್ಕರ ಕಲ್ಪಿಸೋಗೋಸ್ಕರ ಉಪಗ್ರಹ ಜಿಸ್ಯಾಟ್ ನೈನ್ ಉಪಗ್ರಹವನ್ನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯವರು ಉಡಾವಣೆಯನ್ನ ಮಾಡಿದ್ದಾರೆ. ಉಡಾವಣೆ ಮಾಡಿ ಅದು ಯಶಸ್ವಿಯಾಗಿ ಕಕ್ಷೆಗೆ ಸೇರಿಸಲಾಗಿದೆ. ಈ ಜಿಸ್ಯಾಟ್ ನೈನ್ ಏನು ಉಪಗ್ರಹ ಇದೆ, ಇದನ್ನ ಹೊತ್ತು ಒಯ್ಯುವ ವಾಹನ G S L V F nine ಇದರ ಮೂಲಕ ಪ್ರಯಾಣವನ್ನ ಆರಂಭವನ್ನ ಮಾಡಲಾಗಿದೆ. ನಮ್ಮ ಭಾರತ ಸೇರಿದಂತೆ ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಒಕ್ಕೂಟದ ಒಟ್ಟು ಏಳು ಸದಸ್ಯ ರಾಷ್ಟ್ರಗಳಿಗೆ ಈ ಉಪಗ್ರಹದ ಸೇವೆ ಲಭ್ಯವಾಗಲಿದೆ. ಸಾರ್ಕ್ನ ಸದಸ್ಯ ರಾಷ್ಟ್ರವಾದ ಪಾಕಿಸ್ತಾನ ಈ ಒಂದು ಸೇವೆಯನ್ನು ಪಡೆಯಲು ನಿರಾಕರಿಸಲಾಗಿದೆ ಅಂತೆ. ಈ ಸೇವೆಯನ್ನ ನಮ್ಮ ಭಾರತ ಉಚಿತವಾಗಿ ಉಪಗ್ರಹ ಸಂಪರ್ಕ ಒದಗಿಸುವ ಒಂದು ನಿಟ್ಟಿನಲ್ಲಿಟ್ಟುಕೊಂಡು ಭಾರತ ನೆರೆಯ ರಾಷ್ಟ್ರಗಳಿಗೆ ಸಂಪರ್ಕವನ್ನು ಮಾಡೋಕ್ಕೋಸ್ಕರ ಒಂದು ಉಡುಗೊರೆಯಾಗಿ ಈ ಒಂದು ಉಪಗ್ರಹವನ್ನ ಉಡಾವಣೆಯನ್ನ ಮಾಡಲಾಗಿದೆ. ಈ ಉಪಗ್ರಹ ಯಾವ್ಯಾವ ಸೇವೆಗಳನ್ನು ಕೊಡಲಾಗಿದೆ ಅಂದ್ರೆ ದೂರ ಸಂಪರ್ಕ, ಡಿಟಿಎಚ್, ಉಪಗ್ರಹ ಆಧಾರಿತ ಶಿಕ್ಷಣ, ಉಪಗ್ರಹ ಆಧಾರಿತ ವೈದ್ಯಕೀಯ ಸೇವೆ, ಪ್ರಕೃತಿ ವಿಕೋಪ ಮುನ್ಸೂಚನೆ ಮತ್ತು ನಿರ್ವಹಣೆ. ಇದು ಒಂದು ಉಪಗ್ರಹದ ವರ್ಷ ಅಧಿಕ ಕಾರ್ಯಾವಧಿ ವರ್ಷ ಹನ್ನೆರಡು ವರ್ಷ.
Thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಫೇಸ್ಬುಕ್ ಲಿಂಕು, ಟೆಲಿಗ್ರಾಮ್ ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you thank you so much.